A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ಆಲ್ಮೇಲ್ ಬ್ಲಾಕ್ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಶ್ರೀ ಸಾದಿಕ್ ಸುಂಬಾದ್ರವರನ್ನ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಮಾನವ ಹಕ್ಕುಗಳ ವಿಜಯಪುರ ಚಾಪ್ಟರ್ ವತಿಯಿಂದ ಸನ್ಮಾನಿಸಲಾಯಿತು. ಈ ಸನ್ಮಾನ ಸಮಾರಂಭದಲ್ಲಿ ಪ್ರಭಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ್ ದಲಾಯತ್, ಸೈಪನ್ ಮುಲ್ಲಕ್ ಡಾಂಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮಹಮ್ಮದ್ ಗೌಸ್ ಅಗರ್ಖೇಡ್ ಜಿಲ್ಲಾ ಕಾರ್ಯದರ್ಶಿ, ಖವಾಜಾ ಮಮದಾಪುರ್ ಜಿಲ್ಲಾ ಕಾರ್ಯದರ್ಶಿ, ರಶೀದ್ ಅಹಮದ್ ಸಿಂದಗಿರಕ್ ಮತ್ತು ಅಹಮದ್ ಇನಾಮದಾರ್ ಇಂಜಿನಿಯರ್ ಜಿಲ್ಲಾ ಖಜಾಂಚಿ, ನಗರದ ಸಹ ಕಾರ್ಯದರ್ಶಿ ಸೇರಿದಂತೆ ಪ್ರಮುಖರು ಭಾಗಿಯಾಗಿದ್ದರು. ಮಹಮ್ಮದ್ ಹನೀಫ್ ಕಲಾದಗಿ, ಇನ್ನು ಮಹಮ್ಮದ್ ಗೌಸ್ ಅಗರ್ಖೇಡ್ ಜಿಲ್ಲಾ ಕಾರ್ಯದರ್ಶಿ ಅವರು ಭಾಗಿಯಾಗಿದ್ದರು.
ಹಾಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನ ಅವ್ರು ಈ ಮಟ್ಟಕ್ಕೆ ಬಂದಿದ್ದಾರೆ, ಇನ್ನೂ ಬೆಳೀತಾರೆ, ಬೆಳ ಇನ್ನೂ ಬೆಳೆದು ನಮ್ಮ ನಿಮ್ಮೆಲ್ಲರ ಬೆನ್ನೆಲುಬಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರಿಗೆ ನಾನು ತುಂಬು ಹೃದಯದ ತುಂಬು ಹೃದಯದ ಧನ್ಯವಾದಗಳು ಹೇಳ್ತಾ ಅವರೊಂದೆರಡು ಹಿತನುಡಿಗಳು ನಮ್ಮ ಪರವಾಗಿ ಹೇಳಬೇಕಂತ ನಾನು ಅವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀನಿ.
ಮೊಟ್ಟ ಮೊದಲನೇದಾಗಿ A I C C Human Rights Committee ವತಿಯಿಂದ ಹಮ್ಮಿಕೊಂಡಂಥ ಸನ್ಮಾನ ಸಮಾರಂಭದಲ್ಲಿ ನನಗೆ ಪ್ರಥಮವಾಗಿ ಬ್ಲಾಕ್ ಅಧ್ಯಕ್ಷ, ಆಲ್ಮೇಲ್ ಬ್ಲಾಕ್ ಅಧ್ಯಕ್ಷನಾಗಿ ಆಯ್ಕೆಯಾದ ನಂತರ ಭಾಳಷ್ಟು ಕಡೆ ಹಳ್ಳಿ ಒಳಗೆ ಸನ್ಮಾನ ಮಾಡಿದ್ದಾರೆ. ಮತ್ತು ನಮ್ಮ ಸೈಪನ್ ಡಾಂಗೆ ಅವ್ರು ಮಾಡ್ತಾರತ್ತಂದ್ರೆ ಒಂದು ವಿಶೇಷ ಮಾಡ್ತಾರ ಅಂತ ಹೇಳಿ ನಮ್ಗೆ ಗೊತ್ತಿತ್ತು. ಆದ್ರೆ ಇಟ್ಟು ವಿಶೇಷ ನಾನು ಲಗ್ನದಲ್ಲಿ ಇಟ್ಟು ಹಾರ ಹಾಕೊಂಡ್ಲೆ ಇಟ್ಟು ಹಾರ ಹಾಕಿ ಸನ್ಮಾನ ಮಾಡ್ತಾರೆ ನಮ್ಗೆ ಗೊತ್ತಿದ್ದಿಲ್ಲ. ಬಟ್ ಇನ್ನೊಂದು ಮಾತು ಬಹುಶಃ ಇಲ್ಲಿ ನಮ್ಮ ಆಲ್ಮೇಲ್ದವ್ರಿಗೆ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ನಾನು ಬ್ಲಾಕ್ ಅಧ್ಯಕ್ಷ ಆಗ್ಬೇಕಂದ್ರ ಫಸ್ಟ್ ಲೆಟರ್ ಹೋಗಿತ್ತು ಹ್ಯೂಮನ್ ರೈಟ್ಸ್ ಕಮಿಟಿ ವತಿಯಿಂದ ಆಗಿತ್ತು. ಅದರಿಂದ ನಾ ಅಧ್ಯಕ್ಷ ಆಗಿನ ನಾನು ಭಾವಿಸ್ತೀನಿ. ಯಾಕಂದ್ರೆ ಬ್ಲಾಕ್ ಅಧ್ಯಕ್ಷ ನಮ್ಮಲ್ಲಿ ಕ- ಜಾಗ ಖಾಲಿ ಇದ್ದಾಗ ನಾ ಬ್ಲಾಕ್ ಅಧ್ಯಕ್ಷ ಆಗ್ಬೇಕಂತೇಳಿ ನಾ ಭಾವಿಸ್ತಿದ್ದೆ. ನಾನು ಆಗ್ಬೇಕಂತ ನನ್ನ ಇಚ್ಛಾನೇ ಇರ್ಲಿಲ್ಲ. ಅವಾಗ ಇವ್ರು ಸೈಪನವರು ನಮ್ಮ ಅಧ್ಯಕ್ಷರಿಗೆ ಲೆಟರ್ ಕೊಟ್ಟು ಬಂದು ಬೆಂಗಳೂರಿಗೆ ಲೆಟರ್ ಕೊಟ್ಟು ಬಂದ್ ಬಂದ ನಂತರ ಹೇಳಿದ್ರು, ನಾಯನವ್ರಿಗೆ ಲೆಟರ್ ಕೊಡ್ರಿ ಅಂತ ಹೇಳಿಲ್ಲ, ಏನೂ ಇಲ್ಲ. ಅವರಾಗಿ ಲೆಟರ್ ಕೊಟ್ಟು, ಅಣ್ಣ ನಿಮ್ ಬ್ಲಾಕ್ ಅಧ್ಯಕ್ಷ ಮಾಡ್ಬೇಕಂತ ಲೆಟರ್ ಕೊಟ್ಟಿವಿ, ನಾವು ಮಾಡಿಸೇ ತಿರ್ತೀವಿ, ನಿಮ್ಗ ನೀವು ರೆಡಿ ಇರ್ಬೇಕಂತ ಅಂತ ಹೇಳಿದ್ರು. ಅವಾಗ ಇವ್ರು ಯಾವಾಗ ಬೆನ್ನ ಹತ್ತಾರ, ಹ್ಯೂಮನ್ ರೈಟ್ಸ್ ಅವ್ರು ಯಾವಾಗ ಬ- ಬೆನ್ನ ಹತ್ತಾರ, ನಿಮ್ ಕೆಲ್ಸಾನೇ ಹ್ಯೂಮನ್ ರೈಟ್ಸ್ ಅಂದ್ರ ಮಾನವರಿಗೆ ಹಕ್ಕು ಕೊಡ್ಸೋಂತ ಕೆಲಸ ನಿಮ್ದೈತಿ, ಆ ಮಾನವ ಹಕ್ಕು ಕೊಡ್ಸೋ ಕೆಲಸ ಅಂತ ಲೆಟರ್ ಹೋಗ್ಯಾತ ನನಗೆ ಹಕ್ಕು ಸಿಕ್ಕೇ ಸಿಗ್ತಾ, ಪಕ್ಷದಿಂದ ಅಧಿಕಾರ ಸಿಕ್ಕೇ ಸಿಗ್ತಾ ಅಂತ ನಮ್ಗೆ ಸಂಪೂರ್ಣ ವಿಶ್ವಾಸ ಇತ್ತು. ಆದ್ರೆ ನಾ ಇವತ್ತು ಅಧ್ಯಕ್ಷ ಆಗಿ ಇಲ್ಲಿ ನಿಂತೀನಿ, ಇಲ್ಲಿ ಸನ್ಮಾನ ಸ್ವೀಕಾರ ಮಾಡಾಕತ್ತೀನಿ ಅಂತಂದ್ರ ಅದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತಂದ್ರೆ ಸೈಪನ್ ಡಾಂಗೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ವತಿಯಿಂದ ಒಬ್ಬರೇ ಸನ್ಮಾನ ಮಾಡಿದ್ರೆ ನಡೀತಿತ್ತು. ನಮ್ದೇನು ಅಂತ ದೊಡ್ಡದು ನಾವೇನು ನಿಮ್ಮ ನಿಮಗೇನು ಅಂತ ದೊಡ್ಡ ನಾವೇನು ಇನ್ನು ಕಾರ್ಯನು ಮಾಡಿಕೊಟ್ಟಿಲ್ಲ. ಮುಂದೆ ಏನೇ ಇರಲಿ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ನೀವು ನಮ್ಮ ಸರ್ಕಾರ ಇರಲಿ, ನಮ್ಮ ಸರ್ಕಾರ ನಿಮ್ಗೆ ಇರ್ತೈತಿ. ಆದ್ರೆ ಇಷ್ಟು ಅದ್ದೂರಿಯಾಗಿ ಅದ್ದೂರಿಯಾಗಿ ನೀವು ಸನ್ಮಾನ ಸಮಾರಂಭ ಮಾಡಿದ್ರಿ. ಇದಕ್ಕೆ ನಾನು ಈ ಜನ್ಮದಲ್ಲಿ ನಿಮ್ಗೆ ಋಣ ಮುಟ್ಸಕ್ಕೆ ಆಗೋದಿಲ್ಲ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಮತ್ತು ಇದೊಂದು ಕರೆಸಿ ನನಗೆ ಸನ್ಮಾನ ಮಾಡಿದ್ದಕ್ಕೆ ನಮ್ಮ ನಾಲ್ಕು ಜಿಲ್ಲೆಗಳ ಉಸ್ತುವಾರಿ ಅಧ್ಯಕ್ಷರಾದಂಥ ಶಬೀರ್ ಸರ್ ಅವರಿಗೂ, ಮತ್ತು ಸೈಫನ್ ಮುಲ್ಕ್ ಡಾಂಗಿ ಅವರಿಗೂ, ಹುಸೇನ್ ವಾಲಿಕರ್ ಅವರಿಗೂ, ಮತ್ತು ಬಹಳಷ್ಟು ಜನ.
ಬರ್ರಿ ಗೌಡ್ರ.
ಕಾಂಗ್ರೆಸ್ ಪಕ್ಷಕ್ಕೆ, ಸಾದಿಕ್ ಭಾಯ್ ಸುಮ್ಮನೆ ಅವರಿಗೆ, ಸಾದಿಕ್ ಭಾಯ್ ಸುಮ್ಮನೆ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಎಂ ಬಿ ಪಾಟೀಲ್ಗೆ, ಶಬ್ಬೀರ್ ಅಹಮದ್ ಡಾಲತ್ ಅವರಿಗೆ, ಶಬ್ಬೀರ್ ಅಹಮದ್ ಡಾಲತ್ ಅವರಿಗೆ, ಸಾದಿಕ್ ಭಾಯ್ ಸುಮ್ಮನೆ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.